ನೋಡ, ಹುಡುಗಿ ಹರಿಯಕ್ಕೆ ಬತ್ತು, ಇನ್ನು ಎಲ್ಲರ ಪಟ್ನ ಕೊಟ್ಟು ಮದುವೆ ಮಾಡ್ಬೇಕು. ಇದ್ರ ಹರಿಯದ ಮಕ್ಕಳನ್ನ ಇಟ್ಕೊಂಡು ಕೂತ್ಕೊಂಡ್ರೆ ಮೊದಲ ಕಾಲು ಸರಿ ಇಲ್ಲದ, ಭಾಳ ಸುಮಾರು ಸುಳ್ಳು ಮಗಂದೈತಿ. ಏ ತಂಗಿ, ಏ ಮಗಳ,
ಯಾಕಪ್ಪಾಜಿ?
ಏ ಯಾಕಪ್ಪಾಜಿ ನೀನು ನಾವು 2-3 ಸಲ ಕರೆದಾಗ ಬರ್ತಿಲ್ಲ, ಇಲ್ಲಿ ನಿಂತಿರ್ತಿ.
ಒಳಗೆ ಕೆಲಸ ಮಾಡ್ತಿರ್ತಾನ ನಾ, ಖಾಲಿ ಕುಂತಿರ್ತೇನೆ ನಾನು.
ಹಾಂ, ಕೆಲಸ ಮಾಡ್ತೀವಿ.
ಹೇಳು.
ನೀನು ಖಾಲಿ ಕೂತದೆ ಅಂತ ಹೇಳಿ ನಮ್ಗನ.
ಆವತ್ತು ಬಿಡಪ್ಪ, ಎಲ್ಲಿ ನಿನ್ ಜೊತೆ ಬಾಯ್ ಹಾಕೋದು ಹೇಳು.
ಹ್ಞೂ ನೋಡುವ, ನಿನ್ನೆ ಒಬ್ಬ ಬ್ರೋಕರ್ ಭೇಟಿಗೆ ಬಂದ ನಿನ್ನೆ.
ಹ್ಞೂ ಹ್ಞೂ
ಏನ ನಿಂದ ಈ ಒಂದು 5-6 ತಿಂಗಳದಾಗ ಮದುವೆ ಮಾಡ್ಬೇಕನ್ನೋ ಒಂದು ಇದೈತಿ, ಮಾಡಿಸ್.
ನನಗೆ ಯಾಕಪ್ಪ ಈ ಜಲ್ದಿ ಮದ್ವೆ? ಹ್ಞೂ ನಾ ಮದ್ವೆ ಮಾಡ್ಕೊಂಡು ಹೋದ್ರೆ ನೀನು ನೋಡಾರ ಯಾರ, ರೊಟ್ಟಿ ಮಾಡಾರ ಯಾರ, ನಿನ್ನ ಟೈಮ್ ಟೈಮ್ ಸರಿ ಊಟ ಕೊಡಾರ ಯಾರ, ಒಗ್ಯಾನ ಒಗ್ಯಾರ ಯಾರ, ಬಾಂಡೆ ತಿಕ್ಕಾರ ಯಾರ, ಮನ್ಯಾಗಿನ ಕೆಲಸ ಮಾಡಾರ ಯಾರ?
ಅದನ್ನೇನು ಹೇಳ್ಕೊತ್ಕೊಂಡ್ರು ಹಂಗಿಲ್ಲ, ಅದನ್ನೇನು ಮತ್ತೊಂದು ತರ್ಲೇನ ಮತ್ತೆ?
ನಿಂಗೆ ತೊಗೊಂಬ ಅನ್ನತಿಲ್ಲ ನಾ, ಅದಕ್ಕೆ ನಾ ಇರ್ತೇನೆ ಅಂತ ಹೇಳತ್ತೇನೆ.
ಯವ್ವ, ನಾ ಇಟ್ಟೋತಿಗೆ ಮದುವೆ ಮಾಡ್ಕೊಂಡಿದ್ನೆ. ತೆಪ್ಪ ಏನಾರ ಮದುವೆ ಮಾಡ್ಕೊಂಡಿದ್ರೆ ಮಂದಿ ನನ್ನ ಕಾಲ್ ಮರ್ಲೆ ಹೊಡಿತಾರೆ. ಹರಿದ ಮಗಳನ್ನ ಮನ್ಯಾಗ ಇಟ್ಕೊಂಡು ಹಡ್ಸಿ ಮಗ ಮದುವೆ ಮಾಡ್ಕೊಂಡಿರ್ತಾರೆ.
ಅಂದ್ರೆ ನಿನ್ನ ಮಾತಿನ ಅರ್ಥ ನಾನು ಮದ್ವೆ ಮಾಡಿ ಕೊಟ್ಟ ಕ್ಯಾಸ್ ಇಂಡಸ್ಟ್ರಿ ಮದ್ವೆ ಮಾಡ್ಕೋಬೇಕನ್ನೋದೈತನ?
ಅದು ಹಿಂತಿಡಿಸಿ ನೋಡಕ್ಕೆ ಬರ್ತೈತಿ. ದೇವ್ರು ಏನು ಮಾಡ್ತಾರೆ, ಆ ಕಡೆದಂದು ನೋಡಕ್ಕೆ ಬರ್ತೈತಿ, ನಿಮ್ಮ ಕಡೆದ್ದ ಎಲ್ಲಿ ಕೊಟ್ಟಿರ್ತೀನಲ್ಲ ಆ ಮನ್ಯಾಗಿಂದ. ಮತ್ತು ಒಂದು ಕೊಡಾಕ ಬರ್ತೈತಿ, ಒಂದು ತಗೋಕೆ ಬರ್ತೈತಿ.
ನೋಡಾವನ ಯಪ್ಪ ನೀನು, ಅದೇ ಆತ ನೋಡಾವನ ನೀ ಬಿಟ್ರೆ.
ಏ ಇರಾತ ಬಿಡು, ಇನ್ನೂ ಹರಿ ಐತು ನಿನ್ನ ಅವ್ನು ಲಗುಟ ಸತ್ತೋತ್ ನಿಮ್ಮ ಅವ್ವ ಅಂತ. ತಂಗಿ, ಈಗ ಸದಾ ಅವ್ರ ಫೋನ್ ಬಂದ್ರು ಬರ್ಬೋದ, ಯಾಕಂದ್ರೆ ಹೇಳೇ ಬಂದಾನೆ. ಚಲೋ ಹುಡುಗಿದ್ದಂದ್ರೆ ಪಾಟ್ನ ಮಾಡ್ಕೊಂಡು ಕಡೆ ಕಾಯ್ಬಿಟ್ನು ಗುದ್ದಾಡ್ ಕೂತ್ಕೊಂಡ್ರು. ಮತ್ತೆ ಹರಿದ ಮಕ್ಕಳನ್ನ ಎಟ್ಟಂತ ಇಟ್ಕೊ. ಏನು ನಂಬರ್ ಹೊಸಾದ ಕಾಣ್ತೈತ್ಲವ.
ಯಾರು ನೋಡಪ್ಪ.
ಹಲೋ ರೀ,
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ಸಾವ್ಕಾರ. ಹಾಂ ನಮಸ್ಕಾರಪ್ಪ. ಯಾರ?
ಏ ನಾವು ಹೇಳ್ರಿ ಹೆಂಗ್ರಿ ನಿಮ್ಮ ಮನ್ಯಾಗ ಏನೋ ಒಂದ್ ಹುಡುಗಿ ಇತ್ತತ್ರಲ್ಲ?
ನಮ್ಮ ಮನ್ಯಾಗ ಒಂದು ಹುಡುಗಿ ಐತಿ ಐತ್ಲೆ, ಮತ್ತೆ ಅದಕ್ಕೆ ಮಾಡೋದು ನಾವು?
ಏ ಇಲ್ರಿ, ಅವ ಇವ ಹೇಳಿದಾಳ್ರಿ ಸಂಗಾಪ್ ಹೇಳಿದ್ರೆ.
ಹ್ಞೂ, ಸಂಗಾಪ ಹೇಳ್ದ, ಅದಕ್ಕೆ ನಾ ಏನು ಮಾಡ್ಲಿ ಅದಕ್ಕೆ?
ನೀವೇನೋ ಒಂದ್ ಮುಂದ್ ಹೇಳಿರತ್ತ ಕೊಡದೈತಿ ಹುಡುಗಿನ ಹೇಳಿರತ್ತ, ಅದಕ್ಕಾಗಿ ನಾವು ನೀವು ಫೋನ್ ಹಚ್ಚಿದ್ರ ನಮ್ ಕಡೆನೂ ಒಂದ್ ಹುಡುಗಿತ್ರ.
ಓಹೋ ಹೋ ಹೋ, ಅವ ಹೇಳ್ದನ್ರ? ಅವ ಇವ್ರೇ ಬ್ರೋಕರ್ ಸಂಗಾಪ.
ಹಾ ರೀ ಅವ ರೀ ಸಾವ್ಕಾರ.
ಏ ಹೌದಾ ಹೌದಾ ಹೌದಾ, ಕರೆಯಪ್ಪ ಕರೆ.
ಹಾ ಮತ್ತ ಅದಕ್ಕಾಗಿ ನಾವು ನೋಡಾಕ್ ಬರ್ಬೇಕ್ ಮಾಡಿದ್ರಿ ಸಾವ್ಕಾರ.
ಹ್ಞೂ ಹಾಂ, ನೋಡಾಕ ಬರ್ರಿ. ನಮ್ಮ ಮನೆಗೆ ನೋಡಾಕ ಬರೋವ್ರ ಹುಯ್ಯ ಅಂತೇಳಿ ಮಂದಿ ಬರೋಂಗಿಲ್ಲ ತಮ್ಮ.
ಹೌದ್ರಿ?
ಹಾಂ, ಒಟ್ಟ ಒಬ್ರ ಬೇಕಾರೆ ಇಬ್ರ ಇಟ್ರ ಬರ್ದು ನೋಡ, ಅದ್ರ ಮೇಲೆ ಒಟ್ಟ ಬರೋಂಗಿಲ್ಲ. ನಮ್ಮ ಮನ್ಯಾಗ ನಾನು ಏನು ತಿರ್ಕೊಂಡು 3 ವರ್ಷ ಆತ.
ಹಾನ್ರಿ.
ಹಾಂ, ಇಲ್ಲಿ ಚಾನು ಸಿಗಂಗಿಲ್ಲ, ಊಟ ಸಿಗಂಗಿಲ್ಲ. ಮತ್ತೆ ಎಲ್ಲಾರು ಉಪ್ಪಿಟ್ಟು ಸಂಬಂಧ ಹುಡುಗಿನ ನೋಡಾಕ ಬಾರ್ತನ ಅಂದ್ರಿ.
ಏ ಹಂಗ್ಯಾಂಗ್ರಿ ಸಾವ್ಕಾರ, ಹಂಗ್ಯಾಕ್ ಮಾತಾಡ್ತೀರಿ ಏನಿದ?
ಹಾಂ ಹಾಂ, ಅಂಗಡಿಯಾಗ ಚುನ್ ಮರಿ, ತಲ್ಯಾಗ ಕಾಲು ಮರಿ.
ಏ ಇಲ್ಲ ಸಾವ್ಕಾರ, ಹುಡುಗನ ಕರ್ಕೊಂಡಾನ ಒಬ್ಬ ಬರ್ತಾನ ನೋಡ್ರಿ.
ಹಾಂ, ಬಾ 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 ಬಾ.
ಒಟ್ಟ ಇಬ್ರ ಬರ್ತಾನ ನೋಡ್ರಿ ಜೋಡಾಗಿ.
ಹಾಂ ಹಾಂ, ಇಬ್ಬರ ಜೋಡಾಗಿ ಬರ್ರಿ, ಅಲ್ಲೇ ನಾಷ್ಟ ಪಾಷ್ಟ ಶಿಸ್ತಂಗೆ ಮಾಡ್ಕೊಂಡು ಬರ್ರಿ.
ಏ ಇಲ್ಲೇ ಮಾಡ್ಕೊಂಡ್ ಬರ್ತ ತಗೋರಿ, ಲಕ್ಷ್ಮಿ ಹೋಟೆಲ್ದಾಗ ತಿಂದ ಬರ್ತದ ನಮ್ ಸುಮನ್.
ಹಾಂ, ಅಷ್ಟು ಮಾಡಿಬಿಡ್ರಿ, ಅಷ್ಟು ಮಾಡಿಬಿಡ್ರಿ. ಹಾಂ
ಹಾ ಆಯ್ತ್ ಆಯ್ತ್, ಮನ್ಯಾಗ ಇದ್ರಲ್ಲ ಸಾವ್ಕಾರ ಈಗ?
ಹಾಂ, ಮನ್ಯಾಗದು ಬಾ ತಮ್ಮ, ಮನ್ಯಾಗದು ಬಾ.
ಹಾ ಆಯ್ತ್ ಆಯ್ತ್, ಬರ್ತದ ತಗೋರಿ ಹಂಗಾರ.
ಹಾಂ, ಇಡ್ಲಿ.
ಹಾ ಇಟ್ರಿ ಇಟ್ರಿ.
ತಂಗಿ, ಅವ ಹುಡುಗ ಬರತ್ತಾರ, ಇಬ್ಬರ ಬಾ ಅಂತ ಹೇಳಿನ್ಯ.
ಹ್ಞೂ
ಹುಯ್ಯಿ ಅಂತೇಳಿ ಮತ್ತೆ ಅವ್ರ ಮಂದಿನ ತಂದ್ಕೊಂಡು ಕೂತ್ರಂದ್ರೆ ಇಲ್ಲಿ ಮಾಡಿ ಹಾಕವ್ರಿ ಅವ್ರ ಅವ್ರಿಗೆ.
ಹ್ಞೂ ಅದು ಕರೆನ ಬಿಡಪ್ಪ.
ಹಾಂ, ಅದಕ್ಕಾಗಿ ಇಬ್ರಿಗೆ ಬಾ ಅಂತ ಹೇಳೀನಿ, ಬರ್ಲ ಅವ್ರು. ನೀ ಹೆಂಗದಿಲ್ಲ ಹಿಂಗೆ ಈಗ ತಯಾರು ಹೆಂಗಾರ ಮಸ್ತ್ ಇದೆ ಈಗ, ಚಲೋನ ಕಾಣತ್ತಿ.
ನಂಗೇನು ಸೀರೆ ಗೀರೆ ಉಡಾಕ ಬರಲ್ಪ.
ಸೀರೆ ಅದು ಕೊಡ್ತಿ ಬಿಡವ, ಹಿಂದಿಡ್ಸಿ ಅವರು ಕಲ್ಸರ ಕಲ್ಸವ್ರಕ್ಕ ನೀನ.
ಟಿಂಗು ಹುಡುಗಿ ಒಟ್ಟ ಚಲೋ ಇದ್ರೆ ಒಪ್ಕೊಂಡ್ ಹ್ಞೂ ಅಂದ್ ಬಿಡ್ಬೇಕಾ ನೀ ಜಲ್ದಿ.
ಹೌದು.
ಏ ಯಾಕೆ ನಿಂತಾನು ಇಲ್ಲಿ? ಏ ಗಪ್ಪ, ತಳಗ್ ತಿಳಿಯಾಕ, ತಳಗ್ ತಿಳಿಯಾಕ.
ಹಾಂ. ಏ ಏ ಏ ನಿಲ್ರಿ, ಏ ಅರ್ಶಿ ಮಕ್ಕಳ, ಏ
ಏ
ನಿಮಗಿದ್ರು ನಿಮ್ಮ ಹಿರಿದವ್ರು ಎಲ್ಲಿ ಹೊಂಟ್ರಿ ನೀವು?
ಏ ಯಾಕೋ?
ಏನೋ ಇಬ್ಬರು ಬರ್ಗೆಟ್ ಬಿಟ್ಟಿ ಹಡ್ಸಿ ಮಕ್ಕಳ್ರೆ, ಎಲ್ಲಿ ಹೊಂಟ್ರಿ?
ಏ ನಾವು ಹೆಣ್ಣು ನೋಡಾಕ್ ಹೊಂಟು ಸರಿಯಾ?
ಹೆಣ್ಣು ನೋಡಕ್ ಹೊಂಟಿರಿ?
ಹೆಣ್ಣು ನೋಡಾಕ್ ಹೊಂಟು ನಾವ.
ಯಾರಿಗೆ?
ಇವಾಗ ಟಿಂಗುಗ.
ನಂಗೆ ನಂಗೆ
ಇವಂಗ?
ಹಾ ಸರಿಯಾ, ಅಡ್ಡ ಬರ್ಬೇಡ ನೀನ.
ಹಾ.
ಏನ ನೀನ?
ಏ ಏನು ಅಡ್ಡ ಬರ್ಬೇಡ, ಏ ನಾನು ಬರೋ.
ಏ ಏನ ಏನ ಹೆಣ್ಣು ನೋಡಕ್ ಹೋಗೋ ಅಡ್ಡ
ಏ ಬರಗ ಬೇಡ ಬನ್ನಿ.
ಏನಾರ ನನ್ನ ಬಿಟ್ಟು ಹಾದ್ರಿಪ್ಪ ನೀವು ಎಲ್ಲಿ ಹೋಗ್ತೀರಿ?
ಬರ್ತಾರ.
ನನಗೆ ಏನು ತಕ್ಕೊಳಕ್ಕೆ ಭಾಳ ಟೈಮ್ ಹತ್ತದಲ್ಲ, ಅಲ್ಲಿ ಹೋಗಿ ಇವರು ಸಿಕ್ಕಾಪಟ್ಟಿ ಲಪಡ ಅದಾವು, ಹಂಗೆ ಹಿಂಗೆ ಎಲ್ಲ ಹೇಳ್ಬಿಡವ ನೋಡ್. ನಾ ಕರ್ಕೊಂಡ್ ಹೆಂಗೋ?
ಏ ಏನ
ಏ ನೀ ಮದ್ವೆ ಮಾಡ್ಕೊಳವಿದ್ರೆ ನನ್ನ ಕರ್ಕೊಂಡು ನಡಿ.
ಏ ನಡಿಯೋ ಮಾರ, ಎಲ್ಲಿಗೆ ಕರ್ಕೊಂಡು ನಡಿ.
ಅಲ್ಲೋ ಮಾರೇ, ದೋಸ್ತಿಗೆ ಹಿಂಗೆ ಮಾಡ್ತಾರನ?
ಏನು ಹಂಗಪ್ಪ, ನಾನು ನಾ ಏನು ಮಾಡೋ ಅಲ್ಲಿ ಬಂದು ಸುಮ್ಮ ಒಂದು ಸ್ವಲ್ಪ ಚಾ ನಾಷ್ಟ ಕೊಡ್ತಾರೆ, ಅದನ್ನ ತಿಂದು ಬರೋ ಅಟ್ಟ.
ಏಪ ಅವ್ರ ಮೊದಲ ಹೇಳಿದನು ಮರಾಯ, ಚಾ ನಾಷ್ಟ ಏನು ಮಾಡಕ್ ಆಗುದಿಲ್ಲತ್ತ, ಇಬ್ರ ಬರೀ ತಂದಾರ ಅವ್ರ ಮೊದ್ಲ.
ನಡೀತಿತ್ತು, ನಾನು ಒಬ್ಬ ಬರ್ತಂತಾಳೆ ನಡೇ ಹೊಡ್ರ.
ಅಯ್ಯಪ್ಪ
ಏನು ಎಲ್ಲಿ ತಂದೆ ನೀನು?
ಏ ಏನು ದೋಸ್ತ್, ನೀ ಏನು ನೋವು ನೀನು ಮದುವೆ ಮಾಡ್ಕೊಳಕತ್ತಿ?
ಕರೆ ಕರೆ ಎಲ್ಲ ಫೇಲ್ ಕೆಲಸ.
ನಾವ ಸಲ್ಮಾನ್ ಖಾನ್ದಾಗ ಹಿಂಗೆ ಕಾಣವ್ರ ಈ ನಮ್ನಿ ನೋವ್ನ ಯಾರು ಒಂದು ಹುಡುಗಿ ಬೀಳ್ವತ್ ನಮಗೆ. ನಿನ್ನ
ಮಾಡಿ.
ಏ ನೀ ಅಲ್ಲಿ ಏ ನೀ ಅಲ್ಲಿ ಏನು ಮಾತಾಡುವಂಗಿಲ್ಲ.
ಮದುವೆ ಆಗತ್ತಿತ್ತಂದ್ರೆ ಗ್ರೇಟ್.
ಹಾಂ, ಏನ
ಯಾರ?
ನಿನ್ನ ಸಂಬಂಧ ಈಗ ನಮ್ಮ ಟಿಂಗುಗ್ ಒಂದು ಹೆಣ್ಣು ಸಿಗೋಲು ಅಂದಿಂದ.
ಏನಾದ್ರು?
ಏ ಮಾರ, ನಾ ಏನು ಮಾಡೋದನಿ? ಏನು ನೀನು ಹುಡುಗಿನ ಓಡಿಸ್ಕೊಂಡು ಹೋಗೋದನೆ ಹೆಂಗೆ ಹಿಂಗೆ ಹೆಂಗೆ ಮಾತಾಡತ್ತೀರೋ? ಬರ್ಗೆಟ್ ಹಚ್ಚಿ ಮಕ್ಕಳ್ರೆ ನೀವು ಏನು ಬರ್ಗೆಟ್ಟ, ನಾನು ಬರ್ಗೆಟ್ಟ ಅಂತ ತಿಳ್ಕೊಂದಿರೇನ?
ಆಯ್ ಓಡಿಸ್ಕೊಂಡ್ ಏನಕ್ಕೆ ಯಾತ್ ಮಾತಾಡ್ತಿ? ಅಲ್ಲಿ ಮೊದ್ಲ ಸಾವ್ಕಾರ ಬೈತಾನವ.
ಹ್ಞೂ,
ಏ ಎಲ್ಲಿ ಸಾವ್ಕಾರ? ಏನು ಬಗ್ರಿ ಸಾವ್ಕಾರ ನೋಡಕ್ಕೆ ಬರ್ತೈತೆ ನೀವು ಹೊಡಿ.
ನೀ ಹಂಗ ಹಿಂಗ ಆಕಿನ ಹುಡುಗಿ ಕಡೆ ನೋಡಾಕ್ ಹೋಗ್ಬೇಡ.
ಏ ನಾ ಅದಕ್ಕೆ ನೋಡ್ಲಿ ಬಿಡು ಅವನ.
ತಳಗ ಮೇಲೆ ಹಾಕೊಂಡ್ ಗಪ್ಪ ಹಳಿನ ಹೆಂಗ್ ಗಪ್ಪ ಕೊಂಡ್ಬೇಕು ನೋಡ.
ತಲ ಚಂದ ಹಾಕೊಂಡ್ ಕೂತೆ ತಿಳ್ಕೊ, ಸುಮ್
ಹ್ಞೂ ಆಯ್ತು ತಗೋಬ.
ಹಾ ಕೊಂಡ್ಬೇಕು ಮತ್ತ.
ಕುಂಡ್ರಬೇಕು ಒಮ್ಮೆ.
ಏ ಭಾಳ ಮಾತು ಬಿಗಿಬೇಡ್ರೆ ನಿಮ್ಗೆ ನೋಡಿ ಮತ್ತೆ ಗೋಳ ಮಾಡ್ತಾನೆ ಅಲ್ಲಿ ಹೊರಬೇಕ.
ನೀ ಮತ್ ನೀ ಏನಾರ ಮಾಡಿ ಹಿಂದಾಶೆ ಪಡಾ ಪಡ ಬಡ್ದ ಬಿಡವ್ರ ನಾ ಮತ್ತ.
ಹಾಂ ಆಯ್ತು ತಗೋಪ.
ಇದೇ ಪದ್ಧತಿ ನೋಡಿ ನೋಡು ಮನಿ,
ಇದ ಮನೆ
ಸಾವ್ಕಾರ ಮನಿ. ಹಾ ಇದ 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 ಸಾವ್ಕಾರ ಮನಿ, ಇದ ಸಾವ್ಕಾರ ಮನಿ.
ಇದೇ ಮನಿ. ಹ್ಞೂ,
ಏ ಹಿಡಿಯೋ ಸಾವ್ಕಾಸ ಹಿಡಿಯೋ,
ಎಲ್ಲಿದಾಳು ಹುಡುಗ? ಇದ ಮನೆ
ಹಿಡಿಯಪ್ಪ.
ಎಲ್ಲಿ ಎಲ್ಲಿ ಎಲ್ಲಿದ ಹುಡುಗಿ?
ಒಳಗಿರ್ಬೇಕ.
ಒಳಗಿರ್ಬೇಕು ಬರ್ರಿ. ಓ ಗಪ್ಪರೋ ಅಡಿಸಿ ಮಗನ, ಬಾಯಿ ಮುಚ್ಕೊಂಡ್ ಬಾ.
ಬರ್ರಿ ಬರ್ರಿ.
ಸಾವ್ಕಾರ ನಮಸ್ಕಾರ ರೀ.
ಹಾಂ ನಮಸ್ಕಾರ ನಮಸ್ಕಾರ, ಮುಂದೆ ಹೋಗ್ರಪ್ಪ, ನಾಳೆ ಬರ್ರಿ, ನಾಳೆ ನೀಡ್ತು.
ಏ ಸಾವ್ಕಾರ, ನಾವ್ ನಿಡ್ಸ್ಕೋರಲ್ರಿ, ಇದೇ ಫೋನ್ ಹಚ್ಚಿದ್ರಲ್ಲ, ಹೆಣ್ ನೋಡಾಕ್ ಬಂದ್ರಿ.
ತೋ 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 ಇಬ್ರು ಬಾ ಅನ್ನಿಲ್ಲ ನಿಮ್ಗನ.
ಏ ಹಂಗ ಬಂದಾಳ್ರಿ ದೋಸ್ತ, ಬಡ್ಸಿ ಮಗ ಬಿಟ್ಟಿ ನಡು ಹಂಗ.
ಏ
ಏ ಬಿಟ್ಟೇನ್ ಬೇಡ, ಏಯ್ ಬೋಸಡಿಕೆ.
ಏ ಪಿಸರ್ ಹಿಡ್ಸಿ ಮಕ್ಕರಿ ಮನುಷ್ಯರ್ದ್ರ ದನ ಅದಿಲ್ಲ ಹಂಗಲ್ಲೋ. ಮೂರು ಮಂದಿ ಎಲ್ಲಾರ ಮೂರ ಬಟ್ಟೆ ಹಿಡ್ಸಿ ಮಕ್ಕರಿ ಅಂತಂದ ಮೂರು ಮಂದಿ ಹೆಣ್ಣು ನೋಡಕ್ ಹೋಕಾರ ಎಲ್ಲಾರ ಕೇಳಿರಿ ಸುದ್ದಿ.
ಏ ನಡೀತೈತೆ ತಗೋರಿ ಕಾಕ, ಏನು ಏನು 3 ಮಂದಿ ಬರಲಿ, 4 ಮಂದಿ ಬರಲಿ, 5 ಮಂದಿ ಬರಲಿ, ಏನು ಆಗೋದೈತ್ರಿ?
ಸಾವ್ಕಾರ ಮೂರಾದ್ರ ಏನಾಗೋದೈತಿ ತೋರ್ಲೆ.
ಹೆಣ್ಣು ನೋಡಕ್ಕೆ ಬಂದದ ನೋಡ್ರಿ.
ಹೆಣ್ ನೋಡಾಕ ಒಪ್ಪಗರ್ಲ, ಹೆಣ್ ನೋಡಾಕ ಒಪ್ಪಗ ಹೆಣ್ ನೋಡುದ್ರಲ್ಲ.
ಹಾಂ
ಆ್ಯಕ್ಚುಲಿ ಮೂರು ಇಲ್ರಿ ಇದು, ಎರಡು ಅರ್ಧ ಐತ್ರಿ ಇದು.
ಹಾಂ ಎಡ್ಡೂರಿ
ಹಾ ಎರಡೂರಿ.
ಹಾಂ, ಎರಡೂವರೆ ಎರಡೂವರೆ.
ಹಾಂ ನೋಡ್ರಿ, ಅದು ಸಮಾನ ಆಗಿಲ್ರಿ, 3 ಆಗಿಲ್ರಿ ಅದ.
ಹ್ಞೂ, ಮೂರು ಆಗಿಲ್ಲ,
ಹಾಂ
ಹೋಗೋ ನೀನ.
ಎರಡು ಅರ್ಧ.
ಇವ್ರಿಗೆ ಏನು ಕೊಡ್ತಾರೆ, ನಿನಗೆ ಏನು ಕೊಡ್ತಾರೆ? ಪಾಪ ನಿಂದು ಚಿಂತಿದ್ದಿದ್ದು ನನಗೆ, ನಿನಗೆ ಯಾರು ಏನು ಕೊಡ್ತಾರೆ?
ಈಗ ಆ್ಯಕ್ಚುಲಿ ನನಗ ನೋಡ ಬಂದೇನ್ರಿ.
ಏನು
ಹೆಣ್ರಿ
ಯಾವ ಹೆಣ್ಣು ಎಲ್ಲಿ ಹೆಣ್ಣು? ಏ ನನಗೆ ಫೋನ್ ಮಾಡಿದ ಬೋಸಡಿಕೆ ಅವ.
ನಾನ ಫೋನ್ ಹಚ್ಚೇನ್ರಿ ಸಾವ್ಕಾರ.
ಹೆಣ್ಣು ಯಾರಿಗೆ ಬೇಕಾಯ್ತು?
ನನಗೆ.
ಇವಂಗರ್ಲ
ಮತ್ತು ನೀವೇನು ಹರಿಯಾತ್ತೀರಿ? ನಿಮ್ಮ ಮದುವೆ ಆಗ್ಯಾವು?
ನಮ್ಮ ಮದುವೆ ಆಗಿಲ್ರಿ ನಾ ಮೊದಲು ಇವೊಂದು ಮಾಡ್ಬೇಕಲ್ಲ.
ಇವ್ ಇವ್ ಮದ್ವೆ ಇವ್ನ ಇವಾಗ ಮದುವೆ ಮಾಡತ್ತೀರಿ ಪಾಪ ಸಣ್ಣ ಕೂಸಿಗೆ.
ಏ
ಏ ಇವ್ ಗಂಡಸ ಅದಾನ್ರಿ, ನಮ್ದು ಏನೇನೈತಿ ಎಲ್ಲ ಇವಂದು ಐತ್ರಿ.
ಸಣ್ಣ ಕೂಸ ಅಲ್ರಿ,
ಖರೆ ಸೈಜ್ ಪರ್ಕ್ ಇರ್ತೈತಿ ಓ ತಮ್ಮ.
ಏ ಚಿಂತೆ ಮಾಡಬೇಡ್ರಿ, ಎಲ್ಲಿ ನಿಂದಿರ್ತಾನ ಅಲ್ಲಿ ಸತ್ಕೊಂಡು ಸ್ಟೂಲ್ ಹಚ್ಕೊಂಡು ನಿಂದಿರ್ತಾನ.
28 ವಯಸ್ಸಾಗ್ಯಾರ ಅವಂಗ.
ಹ್ಞೂ
28 ವಯಸ್ಸ.
ಹ್ಞೂ
ಹ್ಞೂ ರೀ,
ನನ್ನ ಮಗಳು ಏನಾರು ಮನುಷ್ಯಗೆ ಬರ್ತಾರ ನಾವು ಕೊಡವ್ರ.
ಹ್ಞೂ ರೀ, ಹ್ಞೂ.
ಏ ಮನುಷ್ಯ ಬಂದ್ರ ಅನ್ನಲ್ಲ.
ಹಾಂ ಇಲ್ದ್ರ ಹಾಂ ಚಾಪ ಕುಡ್ದು ಬಂದಿರ್ಲೋ,
ಏ ಎಲ್ಲ ಅಲ್ಲಿ ಹೋಟೆಲ್ದಾಗ ಮಾಡ್ಕೊಂಡ್ ಬಂದ್ರು.
ಹಾಂ, ಕೊಡು.
ಮಾಡ್ಕೊಂಡು ಬಂದಿರ್ಲೋ?
ಒಂದು ಸ್ವಲ್ಪ ಮಾಡ್ರಿ, ಏನು ಪರವಾಗಿಲ್ಲ ರೀ, ಒಂದೊಂದು ಕಪ್ ಚಾರ್.
ಹಾಂ ಎಲ್ಲಿ ಇಲ್ಲ ಇಲ್ಲ ನಮ್ಮ ಮನ್ಯಾಗ ಚಾ ಮಾಡೋ ಪದ್ಧತಿನೆಲ್ಲ ನಾವು ಚಾನ ಕುಡಿಯಂಗಿಲ್ಲ. ಏ ತಮ್ಮ ಆಮೇಲೆ ಹಸ್ತನಕಪ್ಪ ನಿನಗ, ಆಮೇಲೆ ಹಸ್ತನಪ್ಪ. ಅವ ಹೆಣ್ಣು ನೋಡಕ.
ಎಷ್ಟು ಮಂದಿ ತೋರಿಸ್ತೀರಿ ಹಂಗ?
ಹಾಂ ಏ ತಂಗಿ, ಏ ಯವ್ವ,
ಹೋಗಲ್ಲಪ್ಪ, ನಮಗ್ ಬರ್ತಲ್ಲ.
ಏ ಅವ ಯಾವ ನೋಡ್ರಿ.
ಸೊಡು ಬಿಲ್ಲ
ಏ ನಿನ್ನ ಹಿರಿದವಳ, ಏ ಮಾರ ನೀ ಇವ್ರು ಹೋದಾರ ಹೋಗ್ಲಿ ಹಿಂದಿಡ್ಸ ಬರೀ ಗಪ್ಪ ನೀನು. ಏ ತಂಗಿ ಬಾರ್ ಬಾ.
ಕರಿಯಂಗ್ರ.
ಎಲ್ಲಿಲ್ಲ ನಮ್ಮ ಮನ್ಯಾಗ ಏನೈತೆ ಗೊತ್ತೈತನ, ಇಲ್ಲಿ ಹೊರಗೆ ಕುಂಡ್ರುದು ಆರಾಮ ನೋಡುದು.
ಬಳಗ ಕುಂಡ್ರಿ ಹಿಂಗ
ಇವ ಎಲ್ಲಿ ನೋಡತಾನ ಪಿಸ್ರ ಮೊಮ್ಮಗ.
ಕತ್ರು. ಏ
ಹಿಂಗಾಗಿ ಇಂಥ ಹಡ್ಸಿ ಮಕ್ಕಳನ್ನ ಒಟ್ಟ ನಂಬಂಗಿಲ್ಲ ನಾವು. ಅದಕ್ಕಾಗಿ ನಿಮ್ಗೆ ಹೇಳಿ ನಾ ಇಬ್ರು ಬರ್ರಿಪ್ಪ ಹಡ್ಸಿಗಣ ಮಕ್ಕರಿ ಅಂತೇಳಿ.
ಏ ಕುಂಡಿ ಇಲ್ಲೇ ಸೀದಾ ಕಾಂತೈತಿ ಕುಂಡಿ ಮುಂದ.
ಏ ತಂಗಿ ಹಾಂ ಬಾ ಬಾ. ಇನ್ನೊಂದು ಹೇಳ್ತೇನೆ ನಿಮಗೆ ಕೇಳ್ರಿ ಇಲ್ಲಿ.
ಹೇಳಿ ಸಾವ್ಕಾರ.
ನಮ್ಮ ಹುಡುಗಿ ಏನೂ ಬರಂಗಿಲ್ಲ.
ಏನೂ ಬರಂಗಿಲ್ಲ,
ಎಂದ ಕಂಡಾನಿಲ್ವ ಪಿಸ್ರ ಮೊಮ್ಮಗ ಇವ?
ತಪ್ಪುಂಡು.
ಏನು ಏನು ಕಂಡದಿಲ್ವ? ಹಾಂ ಹಿಂಗ್ಯಾಕೆ ಮಾಡತಾನೋ ಆಮಿ ಹಂಗ?
ಹಂಗ ತಗೋರಿ, ಈಗ ಹೊಸಾದನ ನಂಗೆ ಅನಸ್ತೈತಿ.
ಏ ಹೊಸದ ಹಳಿದ ಅದಕ್ಕೇನು ಸಂಬಂಧ ಐತಿ? ಹೆಣ್ಣು ನೋಡಾಕ ಬಂದಿರಂದ್ರೆ ಹೆಣ್ಣು ನೋಡೋರಂಗೆ ಬರ್ಬೇಕಪ್ಪ. ಹಿಂಗೆ ಮಾಡ್ರಿ ಹೆಂಗೆ ಏನ? ಏ
ಎಲ್ಲಿ ನೋಡಿಲ್ ತಗೋರಿ, ಈಗ ಬಂದು.
ಏನೇನು ನಮ್ಮ ಹುಡುಗಿ ಏನು ಬರಂಗಿಲ್ಲ, ಕಸ ಕಸ ಬರಂಗಿಲ್ಲ, ಮುಸುರಿ ಬರಂಗಿಲ್ಲ, ಒಗ್ಯಾನ ಒಗ್ಯಾಕ ಬರಂಗಿಲ್ಲ, ಅಡುಗೆ ಮಾಡಾಕ ಬರಂಗಿಲ್ಲ, ಮೊದಲೇ ಹೇಳ್ತು ನಾವು.
ಏ ನಡಿತೈತ್ರಿ,
ಹಾಂ ನಡೀತೈತಿ.
ತಿನ್ನಾಕ ಹೋಗಾಕ ಬರ್ತೈತ್ರಿ,
ಹುಡುಗ ಒಂದಾದ್ರ ಸಾಕ್ರಿ.
ಇಲ್ಲ ತಿನ್ನಾಕ ಹೋಗಾಕ ಎರಡೂ ಬರ್ತೈತಿ, ಅವು ಬರ್ತೈತಿ.
ಅದು ಮೇನ್ ಐತಿ. ಹ್ಞೂ
ಅದಕ್ಕಾಗಿ ಮತ್ತೆ ಹಿಂದಿಡ್ಸಿ ನಿನ್ನ ಮಗಳು ರೊಟ್ಟಿ ಮಾಡ್ತನಾಗ ಹೊತ್ತಿಸ್ಳು, ಮತ್ತು ಅನ್ನ ಮಾಡ್ತನಾಗ ಹೊತ್ತಿತ್ತು ಆತ ಅನ್ಕೋತ ಕುಂಡ್ರಂಗಿಲ್ಲ. ಏನು ಪಿಸರ್ ಹಿಡಿಸಿ ಮಗ ಹಿಂಗ್ಯಾಕೆ ಮಾಡ್ತಾನೋ?
ಇಲ್ಲ ಹಂಗ ಹುಡುಗ
ಏ ಬರ್ಗೆಟ್ ಹಡಿಸಿ ಮಗನ ಸೋಮ್ಕೊಂಡು ಸ್ವಲ್ಪ. ಹ್ಞೂ
ಎಲ್ಲಿ ಹಿಡ್ಸಿ ಮಗನೋ ಮಾರಾಯಣ, ನೀ ಚಲೋ ಕಾಂಟಕಲ್ಲ ನಮಗೆ. ಹಾಂ ಏನೇನಪ್ಪ? ಏ ತಂಗಿ ಹುಡುಗಿವ ನೋಡ.
ಏನು ಹಿಂಗೆ ಹುಡುಗಿ ನೋಡಕ್ಕೆ ಬಂದಿರೋ ಏನು ಅಂಟಿ ನೋಡಕ್ಕೆ ಬಂದಿರೋ?
ಗಪ್ಕೊಂಡು ಬಿಡಿಸಿ ಮಗನ ಗಪ್ಪರ್ ಕುಂಡ್ಲ.
ಯಪ್ಪ, ಇವೇನು ನನ್ನ ಮೊಣಕಾಲಟ್ಟು ಓದಿಲ್ಲ, ಹೆಂಗೆ ಮದ್ವೆ ಮಾಡ್ಕೋದಿವನ್ನ?
ಏ ಯವ್ವ, ಗಂಡಸರಿಗೆ ಹೆಸರು ಇಡಬಾರ್ದು ಮಗಳ.
ನಾನು ಅವ್ರ ಕೂಡ ಹೊಂಟ್ರೆ ನನ್ನ ಗಂಡ ಅನ್ನಂಗಿಲ್ಲ, ನನ್ನ ಮಗ ಅಂತಾರ.
ಏ ನಿನ್ನವನ ಏನೇ ಎಷ್ಟು ಮಂದಿ ಮಾತು ಮಾಡ್ಕೊಂಡಿಲ್ಲ ನೀನು.
ಏನು ಅನ್ನತ್ತಾಳ್ರಿ?
ಏ ಏ ಏ ಚಿಪ್ಪ ಹಿಡ್ಸಿ ಮಕ್ಕರ್ಯಾ, ಇವಂಗೊಂದು ಸ್ವಲ್ಪ ಹಾರ್ಲಿಕ್ಸ್ ಗಿರ್ಲಿಕ್ಸ್ ಕುಡಿಸಿ ಉದ್ದು ಮಾಡಕ್ಕೆ ಬರಂಗಿಲ್ಲ ನಿಮ್ಗೆ.
ಏ ಹಾರ್ಲಿಕ್ಸ್ ಅಲ್ರಿ, 3 ಮಿಂಟ 3 ಮಿಂಟ ಕುಡ್ದೇನ್ರಿ ನಾ.
ಅವನು ಬೋರ್ಮಿಟ ಆತಾನಲ್ಲೋ, ಬೋರ್ಮಿಟ ಕುಡ್ದಾವ ಉದ್ದ ಆಕಾರ ಟಿವ್ಯಾಗ ಹೇಳ್ತಾರೋ.
ಹಂಗಲ್ರಿ ಕಾಕ, ಹಿಂಗೆ ಹಾರ್ಲಿಕ್ಸ ಬೋರ್ಮಿಟ ಕುಡ್ಸಾಕ ಏನು ನಮ್ಗೆ ಹುಟ್ಟ್ಯಾನ್ರಿ? ಅವ್ರ ಅವ್ವ ಅಪ್ಪ ಹುಟ್ಸಾನ, ಅವು ಕುಡಿಸ್ಬೇಕ್ರಿ ಅವರು.
ಹೌದು, ಅದಕ್ಕೆ ಅಯ್ಯೋ ಅದು ಕರ್ನ ಅದು ಕರ್ನ ಅದು ಕರ್ನ.
ಏನು ಮಾತಾಡ್ತೀರಿ ನೀವು?
ಏ ನಿಂದ ನೀನ ಕುಡಿಬೇಕು ತಮ್ಮ, ಪಾಪ ಅವ್ರ್ಯಾಕೆ ಕುಡಿಸ್ಯಾರು.
ಹ್ಞೂ
ಹ್ಞೂ ಇರೋದಕ್ಕೆ ನೀವು ಮೂರು ಮಂದಿ ಬಂದಿದ್ದ ತನಕ ನನಗೆ ಪೂರ ಟೆನ್ಷನ್ ಆಗೈತಿ. ಮೂರು ಮಂದಿ ಏನು ಬಂದ್ರಲ್ಲ ಮೂರಾ ಬಟ್ಟಿ ಮಾಡಕ್ಕೆ ಬಂದಾರ ಅಂತ ನನಗೆ ಹಂಗೆ ಅನ್ಸತೈತಿ.
ಏ
ಏಪಾ ಕಾಕ, ಮೂರ್ ಇಲ್ಲ ಎರಡೂವರೆ ಅದು ಹೇಳತ್ತದಲ್ಲ.
ಎರಡೂವರೆ
ಓ ಇದೇ ಎರಡೂವರೆ ಎರಡೂವರೆ
ಎರಡೂವರೆ ಮಾ
ನಾವಿಬ್ರು ಒಂದ ಎರಡ, ಇದು ಎರಡೂವರೆ
ಎರಡು ಅರ್ಧ
ಎರಡೂವರೆ.
ಅರ್ಧ.
ಹಿಂಗೈತೆ ಅನ್ನದ.
ಹಾಂ
ಅಂದ್ರೆ ಅರ್ಧಕ್ಕೆ ನನ್ನ ಮಗಳನ್ನ ಕೊಡೋದ.
ಹಾಂ ಹ್ಞೂ ಹ್ಞೂ ಹ್ಞೂ.
ನೋಡ್ರಿ ನಿಮ್ದು ಹೆಂಗೆ ಏನು ವಿಚಾರ ನೋಡ್ರಿ.
ಅರ್ಧದಾಗ ಇರ್ತೈತಿ ತಗೋರಿ.
ಹ್ಞೂ ಇದ್ದಿದ್ದೆಲ್ಲ ಅಲ್ಲೇ ಐತ್ರಿ.
ಹಾಂ ಇದ್ದಿದ್ದೆಲ್ಲ ಅದ್ರಾಗಿರ್ತೈತಿವ.
ಮತ್ತೆ ಹೆಂಗಾರು ಮಗಳು ನಿಮ್ದು ಗಂಡ ಸತ್ತಾನೈತಿರಿ, ಮತ್ತೆ ಎರಡನೇದ್ ಮದ್ವಿ
ಯಾವ ಹೇಳಿದ್ವು ಅವನು ಹಿರಿದವನ ಹಡ್ಡಿ ಯಾವ ಹೇಳಿದ್ವು ಯಾವ
ಸಂಖ್ಯೆ ಹೇಳಿದಿಲ್ಲ.
ನೀ ಮುಂದೆ ಮಾತಾಡಪ್ಪ, ನೀ ಏನು ಮೈ ಮ್ಯಾಗ ಬರ್ತೀನಿ.
ಅವನವನ ಆ ಸಂಖ್ಯಾನ ಕಾಲ್ಮರಿ ಹಡ್ಕೊಂಡು ಬಿಡ್ತಾರ. ಅವನವನು ಹಿರಿದವನ ಹಡ್ಡಿ ಯಾವ ಬುಸಡಿ ಏ ಸಂಖ್ಯಾ ಅವ ಯಾವ ಸಂಖ್ಯಾ? ನಾ ಹೇಳಿದ್ ಫೋನ್ ಮಾಡಿ ಹೇಳಿ ನಾವು ಸಂಖ್ಯಾ ಅವ ಸಂಖ್ಯಾ ಅವ ನನ್ನ ಮಗಳು ಮುರಿದೈತೆ ಯಾವ ಬೋಸಡಿ ಮಗ ಹೇಳಿದೆ.
ಹ್ಞೂ ರೀ, ಹ್ಞೂ ಏಜೆಂಟ.
ಏ ಇನ್ನ ಕೋರ ಐತೆ ಬೋಸಡಿಕೆ ನಿನ್ನ ಮತ್ ಏಯ್ ನಿನ್ನವನ ನಿನಗೆ ಉದ್ದಾಗಕ್ಕೆ ಬರಂಗಿಲ್ಲ, ಉದ್ದಾಗಕ್ಕೆ ಬರಂಗಿಲ್ಲ ಪಿಸರ ಮೊಮ್ಮಗನ.
ಯಾವ ಆಗಲ್ಲ, ಅದನ್ನೇ ಹಾಕ್ತಾರಲ್ಲ, ಅದನ್ನೇ ಕುಡ್ದು ಉದ್ದಾಗ ಆಗ್ತಾನೆ ಅಂತ ಹೇಗತ್ತೇನೆ.
ಏ
ಬಹುಶಃ ಅವ್ನ ಕ್ಯಾಶೆಟ ಒಂದೇ ಜಾಗದಾಗ ಅಟ್ಕಾಸ್ಕೊಂಡೈತೆ, ಅಲ್ಲಿ ಹಿಂದೆ ಮುಂದೆ ಆಗತ್ತೈತೆ ಅದು.
ಏ ಇವೇನು ಮಾತಾಡ್ತಾನೋ ಪಿಸರ ಮೊಮ್ಮಗ?
ಬರೋಬರ.
ಇವನ್ ಯಾವನ ಕರ್ಕೊಂಬಂದ್ರು? ಇವನ್ ಯಾವ ಇವ?
ಇವ್ ಯಾವ ನಿಮ್ಗೆ ಇಬ್ರಿಗೆ ಬಾತ್ ಹೇಳಿಲ್ಲ.
ಏ ನಾ ನಿಮ್ಮ ದೋಸ್ತ ರೀ.
ದೋಸ್ತರೇ
ದೋಸ್ತ್ ಗಪ್ರಿ, ಅವ ಎಂದ ನುಡಿಲತ್ತ ಬರ್ಗೆಟ್ಟನು.
ಸಂಗ್ಯಾನ ನಿಮ್ಮನ ಕೂಡಿ ಒಂದ ಹಗ್ಗದಾಗ ಕಟ್ಟಿ ಇಲ್ಲೊಳ್ಳಿ ಪಾಲ್ಸದಾಗ ಹೋಗೋದ್ ಬಿಡ್ತಾನ ಮಕ್ಕರ್ಯ.
ಒಂದೇ ಆಗದಾಗ
ಏಯ್ ನನ್ನ ಮಗಳದ ಮದುವೆಗೆ ಮುರಿದೈತೆ ಬೂಸಡಿ ಮಗ ಅವ ಹೇಳ್ದ ನಿನಗೆ.
ಅವ ಹೇಳಿದ್ರಿ ಎರಡನೇದತ್ ಹೇಳಿದ್ರಲ್ಲ ಅವ.
ಅವನ ಹಿರ್ದವಳ ಆಕಿ ಸಿಗತ್ತಾಳ ಇಲ್ಲಿ ಬೆಸ್ತಾರ ಸಂತೆ ಆಕಿನ ಹಚ್ಚಿಕಿನ ತೊಯ್ತನಕಿನ. ಹಾ ಮುಂದಿನ ಮಾತಾಡೋಗ.
ಮತ್ತು ಅದಕ್ಕಾಗಿ ನಾವು ಇವನು ಕರ್ಕೊಂಬಂದು ಮತ್ತು ನಿಮ್ಮ ಹುಡುಗಿನಾರ ಇನ್ನಾರ ಯಾರು ಮಾಡ್ಕೋತಾರ ಅಂತೇಳಿ ನಾವು ಬಂದು.
ನೋಡ್ರಿ ಮಾರಿ ನೋಡ್ರಿ, ಎಷ್ಟು ಚಂದ ಅದ ನೋಡ್ರಿ.
ಏ ಕರಿ ಜೇಮ್ಸ್ ಬಾಂಡ ಏನ್ ಮಾರಿ ನೋಡ್ತೀವಿ ಒಳ್ಳೊಳ್ಳೆ.
ಏ
3 ಸಲ ನೋಡ್ರಿ, 4ನೇ ಸಲ ಹೇಳಕ್ ಬರೋದಿಲ್ಲ. ಏನ್ ತಗತಿ ಆಟ? ಮಾರಿ ನೋಡ್ರಿ ಮಾರಿ ನೋಡ್ರಿ.
ಮಾಮ ಯಾಕೆ ಕ್ಲಾಸ್ ಬಾ ಮಾಡತ್ತ ನನಗೆ
ಏ ಅಸಹ್ಯ ಅಲ್ ಬಿಡ,
ಏ ನೀವು ಕರಗ ಅನ್ಬ್ಯಾಡ್ರಿ, ಹುಲಿ ಅದ, ಹುಲಿ ಐತಿ.
ನೋಡ್ಲ.
ಅಸಹ್ಯ
ಹೆಸರು ಕೇಳಿರಲ್ಲ ಒಂದ.
ಈ ಮಗನ್ ನೋಡಿ ನನಗೆ ಯಾವಾಗ ಟೆನ್ಷನ್ ಐತಳೋ ಬರ್ಗುಡ್ದ ನನ್ನ ಮಗನ. ಹಿಂಗೇನು ಮಾಡಿದ್ಲ ಅಲ್ಲಿ ಟೆನ್ಷನ್ ಐತಿ ನನಗೆ.
ನೀ ಯಾಕೆ ಹಂಗೆ ನೋಡಿದ್ಯೋ?
ಏ ಮತ್ತೆ ಏನು ಮಾಡ್ಲ, ಫಸ್ಟ್ ಟೈಮ್ ನೋಡಿಲ್ಲ, ಅದಕ್ಕೆ ರಿಯಾಕ್ಷನ್ ಸ್ವಲ್ಪ ಉಕ್ಕಿ ಹರಿತು.
ನಿಮ್ಮ ಮಗಳ ನೋಡುವಂಗ ಅದಾಳ್ರಿ, ಅದಕ್ಕಾಗ ನೋಡ್ಯಾನ್ರಿ ಅವ.
ನನಗೆ ಬಡಿವಂಗ ಆತ, ನಾನು ಬಡ್ದ್ನಿ. ಏನು ಮದುವಂಗ ಆಕೈತಿ ನನಗೆ.
ಏ ಸಾವ್ಕಾರ
ಅವಾಗ ಹೆಂಗ್ ಮಾಡುದು?
ಗಪ್ರಿ, ಇನ್ನ ಮದಿ ಬಿದು ಆಗೋದವ್ರಿ ಎಲ್ಲಾರ ಅವಘಡ ಜಾಗಕ್ಕೆ ಹೋದ್ ಎಲ್ಲ.
ಸಾವ್ಕಾರ ಈಗ ಬಿಡ್ರಿ, ಅದು ಬ್ಯಾಡ ಗಪ್ರಿ, ಮುಂದಿಂದ ಮಾತಾಡ್ರಿ ನೀವು ಮುಂದಿನ.
ಹಾಂ,
ನಾ ಹೇಳ ಮಾಡ ಕೇಳಿಲ್ಲ, ಕೊಡಾಕೇನ ಇಲ್ಲ ಅನ್ನಂಗಿಲ್ಲ ಹೆಣ್ಣ.
ಹಾಂ ಹೇಳ್ರಿ,
ಹ್ಞೂ
ಆದ್ರ ಆ ಸಂಗ್ಯಾ ಮಗನ ನಿಮ್ಮನ್ನ 3 ಮಂದಿನ ಬಿಟ್ರು ಆ ಬುಸಡಿ ಮಗನ ಬಿಡಂಗಿಲ್ಲ.
ಅವ್ನು ಹಿಡ್ಕೊಂಡು ಕುಂಡಕ್ರೆ ನೀವು
ಅವ ಯಾರ?
ಹಾ
ಮೊದ್ಲು ಮದ್ವೆ ಮಾಡ್ತಾರೆ.
ಅದು ಮುಂದೆ ನೋಡಕ್ರೆ ತಗೋರಿ, ಅದನ್ನ ಈಗಿನ ಮುಗಿಸ್ಬಿಡ್ರಿ.
ಹಾಂ,
ಅಲ್ಲ ಅವ ಯಾರ?
ಏ ನೀ ಇರೋದ್ರ ಅವ ಯಾರ ಅವ ಯಾರ ಕೇಳ್ತಾನಲ್ಲೋ
ಅವ್ನು ಗೊತ್ತಿಲ್ಲಲ್ರಿ, ಅವ ಸಂಗು ನನ್ನ ಮುಂದೆ ಹೇಳ್ಯಾನ್ರಿ ಅವ.
ಅದೆಲ್ಲ ಹೋಗ್ಲಿ ಬಿಡ. ಇವ್ ಏನ್ ಮಾಡ್ತಾನೆ ಕೆಲಸ ಏನ್ ಮಾಡ್ತಾನೆ?
ಇವ್ರಿ SHH ಮಾಡ್ಯಾನ್ರಿ ಅವ.
ಹಾ ಎಂತ ಡಿಗ್ರಿನೂ
ಅಂದ್ರೆ ರೀ ಶೇಂಗಾ ಹರ್ಯಾಕ ಹೋಗ್ತಾನ್ರಿ.
ಅದಕ್ಕೊಂದು ಡಿಗ್ರಿ ಮಾಡ್ಕೊಂಡ್ರಿ
ಹಾಂ ರೀ, ಮತ್ತೆ
ಯಾವ್ದ್ರಿ ಮತ್ತೆ ದಿನ ಅದಕ್ಕೆ ಮತ್ತೆ ಶೇಂಗಾ ಹರಿಯಾಕ ಬೇಕಲ್ಲ ರೂಢಿ ಅಂದ್ರನ ಕರಿತಾರ ಅವ್ರ. ದಿನ 300 ರೂಪಾಯಿ ಪಗಾರ ಐತ್ರಿ.
ಹಾಂ ಮತ್ತೆ ರೀ
ಶೇಂಗಾ ಹರಿದ್ಬಿಟ್ಟು ಮತ್ತೆ ಏನಾರ ಬರ್ತೈತೇನ? ಏನಾರ
ನೀವು ಮಾತ್
ಬ್ಯಾರೆದನು ಹರಿತಾನ್ರಲ್ಲ, ಕೊತ್ತಂಬರಿ ಸುಡ್ರಿ ಅವನು ಹರಿತಾನ.
ಕರ್ಬೇವ್ ಸೋಡ.
ಅವನವನ ನನ್ನ ಮಗಳಿಗೆ ನೌಕರಿ ಗಂಡನ ಹುಡುಕಬೇಕು, ಚಲೋ ಗಂಡನ ಹುಡುಕಬೇಕಂದ್ರೆ ಎಂಥ ಪರಿಸ್ಥಿತಿ ಆಂಬಲ ಅವನವನ ಅಲ್ಲಿ.
ಮತ್ತು ಇದು ನೌಕರಿ ಇದ್ದಂಗಾರಲ್ಲ, ಒಂದಿನ ಪಗಾರ ಕೊಡ್ತಾರೆ
ಯಾಕೆ ಕೊಡ್ತಾರ?
ನೌಕರಿ
300.
300
ಹಾಂ
300 ಇಲ್ಲ ನೋಡಿ, 300 ರೂಪಾಯಿ ಸೋಪ್ ನನ್ನ ಮಗಳಿಗೆ ಬೇಕು.
ಸೋಪ,
ಹಾಂ
ಏ
ಬರೀ ಸೋಪ.
ಹಾಂ
ಸೋಪ್ ಹಚ್ತೀರಿ ಆಕಿಗೆ?
ಹ್ಞೂ ಹ್ಞೂ
300 ರೂಪಾಯಿ ಸೋಪ್ ರೀ.
ಯಪ್ಪ ಏನಾಗೈತಿ ಆಕಿಗೆ ಹಂಗಾರ?
ಆದರೂ ಏನು ಬ್ಯಾಡ ಬಿಡ್ರಿ, ಅತ್ತೀನಿ ಹೋಗ್ಲಿ ಬಿಡ್ರಿ, ನಿಮ್ದೇ ಐತ್ರಿಪ್ಪ, ನೀವು ಮಾತಾಡ್ರಿ.
ಆಯ್ತು ಮಾಮ.
ಅಲ್ಲೋಪ್ಪ, ಅಟ್ 300 ರೂಪಾಯಿ ಸೋಪ್ ಹಚ್ಚಿರು ಹಂಗ್ಯಾಕೆ ಕಾಣತ್ತಾಳ ವಯಸ್ಸಾದ್ರಗತಿ?
ಏ ಏನನ್ನತಿ?
ಏ ಏನಿಲ್ರಿ, ನಿಮ್ಮ ಮಗಳ ಚಂದದಾಳ ಅನ್ನತ್ತೋಳ್ರಿ.
ಹಾಂ, 300 ರೂಪಾಯಿ ಸೋಪ್ ಹಚ್ಚಿ ತಕ್ಕಂಗೆ ಮಸ್ತ್ ಅದ.
ಲಕ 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 ತೊಳ್ಯಾಕ್ತಾಳ್ರಿ.
ಹಾಂ
ಹಾಂ ಅದೆಲ್ಲ ನನ್ನ ಮಗಳನು ಕೇಳ್ತಾನ.
ಹಾಂ ಹ್ಞೂ ಕೇಳ್ರಿ
ಹಾಂ ಕೇಳ್ರಲ್ಲ.
ಹಾಂ ಕೇಳಿ ಬಂದು ತೊಂದೇನೆ ಅವರ.
ಏ ಕೇಳ್ರಿ ಸಾವ್ಕಾರ, ಕೇಳ್ರಿ ಕೇಳ್ರಿ
ಕೇಳಿ ಕೇಳ್ರಿ.
ಕೇಳ್ರಿ.
ಹಾಂ ಕೇಳ್ತಾನೆ ಕೇಳ್ತಾನಗಪ್ಪ.
ಹಾಂ ಕೇಳ್ರಿ.
ಕೇಳ್ರಿ.
ಏ ತಂಗ್ಯವ, ಯವ್ವ ನಿನಗೆ ಮನ್ಸಿಗೆ ಹುಡುಗ?
ಯಾರ?
ಅಯ್ಯೋ ನಿನ್ನ ಸ್ವಾದಗಿಡಿ ಸುನಾಡಿಗೆ ಅರುಗಿಡಿ ನಿಂಗೆ ನಾಚಿಗೆ ಮನ ಮರ್ಯಾದೆ ಐತ್ಲೋ.
ಯಾಕೆ ಯವ್ವ?
ಏನು ಯಾಕಯ್ಯವ್ವ, ಇನ್ನ ಆಚೆ ಕಡೆ ವಾರ ಈಚೆ ಕಡೆ ವಾರ ಆದ್ರ ಹೂವಾರ ಅನ್ನಾಕ. ಅವ್ನು ಮಾಡ್ಕೋದಿದ್ರ ನೀನ ಮಾಡ್ಕೋ, ಅವ್ವನು ಸತ್ತು 3-4 ವರ್ಷ ಆತು, ನೀನ ಮಾಡ್ಕೋ ಅವನು.
ಏ ನಿನ್ನ ಅವನು ಹಿರ್ದವಳೆ, ಅವ್ವ ಸತ್ತ 3 ವರ್ಷ ಆತೈತಿ. ಇವನು ಏನು ಗಂಡ್ಸನ್ ಮಾಡ್ಕೊಂಡು ನಾ ಏನು ಮಾಡಲಿ, ನಾ ಏನು ಮಾಡಲಿ? ಏನ ನೀನ ಎಬ್ಡಿ ನಾಡಿ ಎಬ್ಡಿ. ಏಪಾ ನನ್ನ ಮಗಳಿಗೆ ಮನಸ್ಸಿಗೆಲ್ಲ ಸುಳ್ಳಲ್ಲ ಗುಟ್ಟಿ ಎದ್ದು ಹೋಗಿಬಿಟ್ರ ದೇವ್ರ.
ಏ
ಏ ಇನ್ನೇಮ್ ಕರ್ತನ ದೇವ್ರ, ಓದ್ದ ಅವ್ನು ಕರ್ಕೊಂಬಾರೋ ಯಪ್ಪ.
ಸಾವ್ಕಾರ ಹೆಂಗ್ರಿ ನೀವು ಅಪ್ಪ ಹೇಳ್ರಲ್ಲ ಚಂದಂಗೆ ತಿಳಿಸಿ ಹೇಳ್ರಲ್ಲ ಮಗಳಿಗೆ.
ಏನು ತಿಳಿಸೋದ
ಅಪ್ಪನ ಮಾತು ಕೇಳ್ದ ಹೇಳ್ತಾಳ ಮಗಳ.
ಅಪ್ಪನ ಮಾತೇನು ಕೇಳ್ತಾನ? ಅಪ್ಪ ಜೀವನ ಮಾಡ್ತಾನ, ನಾ ಜೀವನ ಮಾಡ್ತಾನ ನಿಮಗ?
ಏ ಯಾವಾಗ ಇಂಥ ಹುಡುಗಿ ಎಲ್ಲಿ ಸಿಗ್ಬೇಕು ನೋಡು ಒಂದು ಸ್ವಲ್ಪ. ಇವನು ಮಾರಿ ಅದ ನೋಡಿ ಎಷ್ಟು ಚಂದ ಅದ ನಾವು.
ಸಿಗುದ್ ಬೇಡ ಬ್ಯಾಡ ನನಗ, ಅವ್ ಚಂದ ಇದ್ದಿದ್ದಕ್ಕ ಬೇಡ. ಕರ್ಕೊಂಡ್ ಹೋಗ್ಯಾಸ್ ನೀನ ಮನ್ಯಾಗ ಇಟ್ಕೋಯಪ್ಪ ಅವನು. ಅವ್ ಭಾಳ ಚಂದ, ಮತ್ತೆ ಎಲ್ಲಾರು ಹೊಂಟ್ನಿ ಅಂತಂದ್ರ ಹೋಗು ಬರೋ ಹುಡುಗಿಯರೆಲ್ಲ ಅವನ ನೋಡಿ ಲೈನ್ ಹೊಡ್ಯಾಕತ್ರ ಏನ್ ಮಾಡೋದು?
ಇವ್ ಅವನವನ ಬರೋದ ಒಂದು ಒಗತಾನ ಬಂದೈತಿ, ಅದು ಇಂಥದ್ದು ಕರ್ಕೊಂಬಂದರ್ಲೋ. ಏ ನಾಚಿಗೇಡಿ.
ಅಮ್ಮ, ಆಕಿ ನನ್ನ ಹೊಗಳಾಕತ್ತಾಳ, ಬೈಯಾಕತ್ತಾಳ?
ಇಲ್ಲ, ಟಾವೆಲ್ ಇರ್ತಲ್ಲ, ಟಾವೆಲ್ದಾಗ ಕಾಲ್ಮರಿ ಹಾಕಿ ಬಿಡತ್ತವ.
ಹ್ಞೂ
ಏ ಗಪ್ಕೊಂಡು ನೀ ಗಪ್ಕೊಂಡು ಅಡ್ಸಿ ಮಗನ ಗಪ್ರ.
ಮ್ಯಾಗ ನೋಡಾಕ ಟಾವೆಲ್ ಕಾಣಬೇಕು, ಒಳಗೆ ಚಪ್ಪಲು ಇರಬೇಕು, ಹಂಗೈತಿ.
ಹ್ಞೂ
ಏ ಪಿಸ್ರ ಮೊಮ್ಮಕ್ಕರಿ 3 ಮಂದಿ ಒಂದು ಮಾತು ಹೇಳ್ತಾನೆ ಕೇಳ್ರಿಲೆ.
ಹೇಳ್ರಿ.
1 2 3 4 5 6 10 ಅನ್ಕೊಡ್ದ ಇಲ್ಲಿಂದ ಜಾಗ ಖಾಲಿ ಮಾಡ್ರಿ ನಿಮ್ಮ ಬಾಳೆ ಪಾಡ, ಇಲ್ಲದ್ರ ಬಿಡಂಗಿಲ್ಲ. ಸಂಖ್ಯೆ ಏನಂತ?
1 2 3 4 ಮತ್ತು 5.
ಏ
ಓ ಗೊತ್ತಾತು ಗೊತ್ತಾತು. ಆಕಿ ಹಾಂ ಹಾಂ
ಆಕಿ ತಗೊಂಡು.
ಹಾಂ
ಆಕೆ ಆಕೆ ಆಕಿ ತಗೊಂಡೋಗ್ಬಿಡ. ಆಯ್ತಾಯ್ತು, ಹೋಗ್ತೀರಿ.
ನೋಡ್ರಿ ಇದೆಲ್ಲ ಶಾನೆ.
ಏ ಒಂದ್ ನಿಮಿಷ ತಡಿಲೆ, ನಿನಗೆ ನೆಟ್ಗ ಓಡಾಕ್ ಸದ್ಯಕ್ ಬರ್ದಿಲ್ಲ, ನಾನು ತಗೊಂಡ್ ಹೋಗ್ತೀನಿ ನೀನು.
ತೋರ್ಸ್ಲನು?
ಅಯ್ಯ ತೋರಿಸ್ತಾನ ನಿನ್ ಗುದ್ದಿನ ಅಂತಂದ್ರ ನೋಡು, ಅಲ್ಲೇ ಇನ್ನ ಈಗ ಎಷ್ಟದಿಲ್ಲ 3 ಫೂಟ ಇನ್ನ ಒಳಗ್ ಕುಂಡಿರ್ತಿ.
ಏ ಏನು ತೋರ್ಸನತ್ತನೋ, ಏನು ತೋರ್ಸನತ್ತಾನ?
ಏ
ಏ ಅಂಥದ್ದೇ ನೀವು. ಏ ನೀವು ಏನು ವಿಚಾರ ಮಾಡತ್ತೀರಿ ಹೊಲಸ ಏನು?
ಏನಿಲ್ಲ ಗಪ್ರಿ ಸಾವ್ಕಾರ, ನೀವು ಹಂಗೆಲ್ಲ ತಪ್ಪು ತಿಳ್ಕೊಬೇಡ ಗಪ್ರಿ.
ಹ್ಞೂ
ಇನ್ನೊಳ್ಳೆ ನನ್ನ ಮಗಳಿಗೆ ಏನಾರ ಅಂದ್ರೆ ನಿಮ್ಮವ್ರು ಹಿಡ್ದವಳು ಒಟ್ಟ ಬಿಡಂಗಿಲ್ಲ ನಿಮ್ಮನ್ನ. ಮತ್ತೆ ಮೊದಲು ಹೇಳ್ತಾನ.
ಏಪಾ ನಿನ್ನ ಮಗಳಿಗೆ ಯಾರು ಏನು ಅನ್ನಕತ್ತಾರೋ
ಏ ನಾವ್ಯಾಕೆ ಏನು ನೋಡ್ರಿ, ನಿನ್ನ ಮಗಳು ಬಂಗಾರದಂತೈಕ್ರಿ, ನಾವ್ಯಾಕೆ ಮಾತಾಡೋನು ನಿನ್ನ ಮಗಳ ಬಗ್ಗೆ?
ಹಾ
ಏನು ಸುವರ್ಣ ಸುಂದರಿ ಈಕಿ 300 ರೂಪಾಯಿ
ಹಾಂ,
ಹಾ
ಸೋಪ್ ಹಚ್ತಾಳತ್. ನಮ್ಮ ಹುಡುಗ ನೋಡ್ರಿ ಅಂತ ಚಂದ ಅದ ನೋನ.
ಏನು ಹಚ್ಚಂಗಿಲ್ರವ.
ಒಟ್ಟ 2 ರೂಪಾಯಿ 2 ರೂಪಾಯಿ ಸೊಪ್ಪಸ್ತಾನ.
ಮೂರ
ಹಾಂ
ಹ್ಞೂ
ಎರಡಿನ
ಅದಕ್ಕೆ 2 ರೂಪಾಯಿ ಸೋಪ್ ಹಚ್ಚಿ 2 ರೂಪಾಯಿ ಅಷ್ಟದಿ ನೀನು.
ಹ್ಞೂ
10 ರೂಪಾಯಿ ಖರ್ಚು ಮಾಡಿದೆ ಅಂದ್ರೆ 10 ರೂಪಾಯಿದಂಗೆ ಗುದ್ದಾಗ್ತಿದ್ದಿ.
ಅಲ್ರಿ, ಆಯ್ತು 300 ರೂಪಾಯಿ ಸೋಪ್ ಹಚ್ಚಿ ಹಂಗದಾಳ.
ಹ್ಞೂ
ನೀವು ವಾರಕ್ಕೊಮ್ಮೆ ಜಳಕ ಮಾಡ್ರಿ ಹೆಂಗದ ನೋಡವ.
ಏ ತಂಗಿ, ಗಂಡು ಬಿದರೊಳಗೆ, ಗಂಡು ಬಿದರಬಡಿಗೆ ಎಲ್ಲಿದೆ?
ಏನಾಗೈತ್ ನನಗ? ಏನಾಗೈತ್ ನನಗ?
ಗಂಡು ಬಿದರಬಡಿಗೆ.
ಅಡ್ಗಿ ಮನ್ಯಾಗ ಇಟ್ಟೇನಪ್ಪ,
ಹಾ
ಏ
ಅಡ್ಗಿ ಮನ್ಯಾಗ ಐತಿ.
ಹೋಗ್ತಾರ ಹೋಗ.
ಏಪಾ ಗಂಡು ಬಿದ್ರ ಬಡಿಗೆ ಬಿಡಿಗೆ ಏನು ಬೇಡ, ಅದನ್ನ ತೊಗೊಂಡು ಏನು ಮಾಡೋಣ ತಮ್ಮ?
ಸಾವ್ಕಾರ ಹಂಗೆ ಮಾತಾಡ್ರಕ್ಕಿ ಇದು ಆಗುದಿಲ್ರಿ,
ಹಾಂ
ಏನ ಹಂಗಲ್ಲೋ, ಯಾಕೆ
ಮಣಿತನ ಕೂಡುದಿಲ್ಲ.
ಬಿಗ್ತಾನ ಆಗುದಿಲ್ಲ.
ಸಿಕ್ಕತ್ತ ಮಾತಾಡ್ತಾನೆ? ನೀವೇನು 300 ರೂಪಾಯಿ ಸೋಪತಲ್ಲೋ ಇವು ಪೋದ್ರಿ ಮಗ ಇವ.
ಏ ಇಲ್ಲ, ಏ ಬಿಡೈ, ಎಲ್ಲಿ ಗಪ್ರಿ ಗಪ್ರಿ ಎಲ್ಲಿ ಬಿಡ್ರಿ.
ಇವೇ ನನ್ನ ಮನೆಗೆ ಬಂದ ನನಗೆ ಇಲ್ಲೋ ನಾಟಕ ನಡ್ಸತ್ತಾನವ ಊರ್ ಪೋದ್ರಿಕೆ.
ಏ ಅದ್ ಬಿಡ್ರಿ, ಅದ್ ಬಿಡ್ರಿ, ಅದನ್ನೆಲ್ಲ ಬಿಡ್ರಿ. ಈಗ ಸ್ವಲ್ಪ ಕೂಡ್ಸು ಅಂತ ಮಾತಾಡೋದ, ಹರ್ಕೊಂಡು ಹೋಗಬಾರ್ದ.
ಏನು ಕುಡ್ದಲ್ಲ ಕುಡ್ದಿಲ್ಲ, ಎಲ್ಲೆಲ್ಲಿ ಕುಡ್ದಿಲ್ಲ, ಇದು ಕುಡ್ದ ಬೇಡ.
ಏ
ನಡಿ. ಹ್ಞೂ ಹೇಳು.
ಸುಮ್ಕೊಂಡು ನೋಡ್ರಿ ಕಾಕ,
ನೋಡಂಗಿಲ್ಲ,
ಕೇಳಿ.
ಕೇಳ್ರಿ.
ಕೇಳಂಗಿಲ್ಲ, ಹೋಗ್ಕೋಂಗಿಲ್ಲ.
ನೀ ತೊಯ್ಕೋರಿ.
ಏ ನೀನೇ ಪಿಸ್ರ ಮೊಮ್ಮಗನ ಉದ್ದ ಯಾಕಾಗಿಲ್ಲೋ ಪಿಸ್ರ ಮೊಮ್ಮಗನ?
ಏಪಾ ನಿನ್ನ ಕಾನ ಏ ನಿನ್ನ ಕಣ್ಣಾಗ ಏನೋ ಹುಡುಗಿ ಕಾಣತನು ಹೊಳ್ಳೊಳ್ಳಿ ಏರಿ ಹೋಗಾಕ.
ಏ ಅಲ್ಲಪ್ಪ, ಹುಡುಗೋರ ಉದ್ದ ಕಿರ್ದ ನೋಡಬಾರ್ದ, ಹುಡುಗೋರಿಗೆ ಹೆಸರಿಡಬಾರ್ದ.
ಹಾ
ಉದ್ದ ಕಿರ್ದ ಅಂದ್ರೆ ಏನು? ಏ ನಿನಗೆ ಇಲ್ಲೋಲಿ ಇನ್ನ ಗೊತ್ತಿಲ್ಲ ನನಗೆ, ಗಪ್ಕೊಂಡ್ರನೇ. ಈಗ ಸದ್ಯ ಪೂರ ನಾನ ಇಟ್ಟ ಗೆಡ್ಡೆ ಇದ್ನ ತಿಳ್ಕೊ. ಹಾಂ, ಇವನಾಗ ಕಾರ್ಗ ಇದ್ನ ತಿಳ್ಕೊ. ನಿಮ್ಮ ತಂಗಿ ನೋಡಕ್ ಬಂದ್ರೆ ಕಪ್ಪಿಕ್ಕಿತಿ ಗಪ್ಪಿಕ್ಕಿತಿ ಹಾಕಿತಿ ಹಾಕಿತಿ ಹಾಕಿತಿ.
ಇಲ್ಲ.
ಏ ಯಪ್ಪ ನೋಡವ ಇಲ್ಲ ಅಂತ ಬಾಯ್ನ ತಾನ ಹೇಳಕತ್ತಾನ, ಮತ್ ನೀ ಹೆಂಗ್ ನನ್ ನೋಡಕ್ ಬಂದೀವಿ?
ನೀ ಯಾಕೆ ನೋಡಕ್ ಬಂದ್ಯೋ?
ಹೆಣ್ಣು ಐತೆ ನಾನು ಬಂದು ನಾವು
ಏನ್ ಐತಂದ್ರ ಏನ್
ಅಲ್ರಿ ಸಾವುಕಾರ, ಯಾತ್ ಮಾತಾಡ್ತೀರಿ ನೀವು? ಹೆಣ್ಣು ಇದ್ದಲ್ಲಿ ಬರೋ ತಪ್ಪ ನಾವ ಅಲ್ರಿ, ಮಾಡ್ಕೋತೀರ ಮಾಡ್ಕೋದ ಅನ್ನೋದು.
ಯಪ್ಪ ಯಪ್ಪ ನಾ ಬೇಕಾರ ಇವ್ ಬೇಡ ಅವ್ನ್ ಮಾಡ್ಕೋತೇನ ನಾ.
ಏ ಯವ್ವ ನೋಡಾಕ ಬಂದಾವ ಏನಲ್ಲಿ.
ಏನು ಅಂತ ಮಾಡಿದ್ವು? ಏ
ಏ ಗಪ್ಪರು, ಹಂಗೆ ಹೇಳತ್ತಾಳ ಗಪ್ಪು ಸುಳ್ಳ.
ಅವ್ನ್ ಚಂದ ಅದಾನ, ಅವ್ನ್ ಮಾಡ್ಕೋತೇನೆ.
ಏ ನಿನ್ನ ಮಗನ ಏನೋ ಏನೋ ಮಾಡಿಟ್ಟಿನಿ ಆಕಿಗೆ.
ಏ ಏಲ್ಪ, ನಾ ದೋಸ್ತಿ ತಂದ ರೊಟ್ಟ ದ್ರೋಹ ಮಾಡಂಗಿಲ್ಲ ಮಾರ.
ಆಗದ ನೋಡಕ್ಕನ ನಿನ್ನೂ ಮಾಡ್ಕೊತಂತ, ಆಕಿನೂ ಅವನು ಮಾಡ್ಕೊತಂತ.
ಏ ಏ ಮಾ ಏ ಎಲ್ಲಿ ಗಪ್ಪು ಗಪ್ಪುಂಡು.
ಏನ್ರೋ ಏನ್ ಹಚ್ಚಿರ ಆಟ?
ಏ
ಏ ಎಷ್ಟು ಸಿಟ್ಟೈತಿ ಓ
ನಿನ್
ನನ್ನಲ್ಲೋ.
ಇವಾಗ ಗಿಡ್ಡ ಮೆಣಸಿಕಾಯಿ ಎದ್ದ ಅಡಿಸಿ ಮಗ.
ನಿನ್ನ ಮದುವೆ ಆಗೋತಕ್ಕ ನಾವು ಮಾಡ್ಕೋದಲ್ಲ ಗಪ್ಪು ಮರ.
ಹ್ಞೂ ಅದನ್ನೇ. ಹ್ಞೂ ಅದಕ್ಕೆ ಸುಮ್ ಕೂತಾನೆ ಎಡ್ಡು ಮಟ್ಟ ಇಳ್ಕೊಂಡ್ರೆ ಮತ್ತೆ ಬ್ಯಾರೆ ಮಾಡ್ತೀನಿ ಮತ್ತೆ.
ಏ ಮರ, ನಿನ್ನ ಮೇಟ್ ಹೆಚ್ಚೆ ನಾವು ಮುಂದಿನ ನೋಡಾರ ನಾವು.
ಹಾಂ
ಇವ್ ಇಟ್ಟದ ನಿಮಗೂ ಸಿಟ್ಟೈತಿ.
ಏ ಈಟ ನೋಡಾಕ ಇಟ್ಟದನ್ರಿ ಅವ,
ಹಾ
ನೋಡ್ತಾನ ಒಮ್ಮೆ ಸಿಟ್ಟ.
ಭಾಳ ಜಾಬದಾನ. ಸುಮ್ ನೀವು ಹೆಣ್ಣು ಇಲ್ಲ ಅನ್ನತ್ತೀರ ಅಷ್ಟ.
ಸಿಟ್ಟ
ನೋಡ್ತಾನ ಸಿಟ್ಟ.
ಬಾಯಲ್ಲಿ ತೋರ್ಸ್ತ ನೋಡಕ್ಕೆ, ನಾನು ಸಿಟ್ಟು ನೋಡಕ್ಕೆ ಬಾ ಬಾ.
ಒಳ ಬ್ಯಾಡ ನಮ್ಮ ಕಡೆ ಏನಿದೆ ಹೊರಗ.
ಏ ತಂಗಿ, ಏನೇನ ನಿನ್ನ ಮನಸ್ಸು ಐತೆ?
ನಂಗೆ ಅವನ್ ಮೇಲೆ ಮನ್ಸು.
ಏ ನಿನ್ನ ಅವನ ಮೇಲೆ ಅಲ್ಲ ನೋಡಾಕ ಬಂದಾವ ಇವ. ಐತೋ ಇಲ್ಲ ಎಟ್ ಹೇಳ.
ಇವನ್ನ ಅವ್ನ್ ನೋಡಿದ್ರ ನನ್ ತಲೆ ಕೆಡಾಕತೈತಿ. ಯಪ್ಪ ನಿನಗೇನಾರ ನಾಚಿಕೆ ಮಾನ ಮರ್ಯಾದೆ ಐತಿ ನಿನಗ?
ಹ್ಞೂ ಹೇಳವಾ. ಯಾಕವ ನನಗ್ಯಾಕ?
ಅವ ಮೂರ್ಗೇನಿಲ್ಲ ಏನ ಮೂಗ್ ಹಿಡ್ಕ ಸಿಟ್ಟು ಬಂದಾಗ ಹೊಡೆದನಂತಂದ್ರ ಮೂಗು ಮಂಡೈತಿ ಏನ? ಅವ್ನ್ ತಗೊಂಡ್ ಏನ್ ಮಾಡಿ ಹೇಳು? ಏನ ನೀ ಅವ್ರನ್ನ ಸರಳಿಂದ ಒದ್ದು ಕಳಿಸ್ತೀವ ಏನ ನಾ ಒದ್ದು ಕಳಿಸ್ಲಿಯೋ?
ಏ
ಏ ತಂಗಿ,
ಏ
ಯವ್ವ, ಇವನ್ ತಗೊಂಡ್ ಏನ್ ಮಾಡ್ಲಿ ಅಂದ್ರ ಲಲ್ಲ
ಏ
ಹಂಗ ಆಡಕ.
ಅವ ಒಂದು ಕೂಸಾಗ್ಯಾನ,
ಏ
ಹಾ
ಅವ ಒಂದು ಕೂಸಾಗ್ಯಾನ, ನಿನ್ ಮತ್ತೊಂದು ಕೂಸು ಎಲ್ಲಿಂದ ಬರ್ತೈತಿ ನಿನಗ?
ಮತ್ ನಿನಗ ಮದುವೆ ಹಾಕಿದ್ರೆ ಮೊದ್ಲ ಕೂಸ್ ಸಿಗಾತಲ್ಲ, ತಗೊಂಡ್ಬಿಡ್ಲ ಮತ್ತ ಅದಕ್ಕೇನಾಗೈತಿ? ಈ ಕಡೆ ಗಂಡ ಈ ಫುಲ್ ಪ್ಯಾಕೇಜ್ ಅದ ನಾವ್, ಈ ಕಡೆ ಗಂಡು ಆತು, ಈ ಕಡೆ ಮಗಾನು
ಓ ಎಲ್ಲಿ ಸುಳಿ ಮಕ್
ಮಗಾನು ಆತು.
ಅದು, ಹಾ ಎಲ್ಲ ಫುಲ್ ಪ್ಯಾಕೇಜ್ ನೋಡಿ ಹೆಂಗ ಎರಡು ಚಂದ.
ಯಪ್ಪ
ಏ
ಏ
ನಿಮ್ಮ ಇರ್ತವ. ಏ ಏ ಏನು ಏನು ಮಾತಾಡ್ತವ, ಏನು ಮಾತಾಡ್ತವ ಪಿಸರ ಮೊಮ್ಮಗನ, ಊರ್ ಪಿಸರ ಮೊಮ್ಮಗನ ಮಾ.
ಈಗ ಲಾಸ್ಟ್ ಹೇಳ, ಏನ್ ನೀ ಒದ್ ಕಳಿಸ್ತೀಯ ನಾ ಒದ್ ಕಳಿಸ್ಲಿ ಅವ್ರನ್ನ?
ಏ ಯವ್ವ ಒದಿ ಬೇಡ, ಮಾನ್ಯ ಒದ್ಯಾಕ ಹೋಗಿ ಕಾಲು ಮುರ್ಕೊಂಡಿಯ, ಅದಕ್ಕೆ ಮವ್ವ ಕೈ ತಳಕ
ಏ
ಆ ಒಂದ್ ಪ್ಲಾಸ್ಟರ್ ಆಗೈತಿ, ಎಲ್ಲಾಗೈತಿ
ಹಾಕಿದ್ದೇನೆ. ಏನ
ಏ ಗಪ್ಪ ಲೇ ಬಸಡಿಗೆ.
ಏ ಗಪ್ಪುಂಡು
ಬೋ
ಏಯ್ ಅವ್ರ ಇವ್ರ ಕೈಲಿ ಒತ್ಕೊಳಕ್ ನಾವೇನು ಕಿಮ್ಮತ್ ಗಡಿ ಅಡ್ಸಿ ಮಕ್ಕಳದು ಹೆಂಗೇನ?
ಬ್ಯಾಡವ
ಓದಿದೇನು ಬ್ಯಾಡಮ್ ನಮಗ, ನಾವೇ ಎದ್ದೋಗ್ತು.
ನಾವು ಹೆಣ್ಣು.
ಹಾ ಹೆಂಗ?
ಮಮ್ಮ?
ಏ ಏ ಏ
ಫಸ್ಟ್ ಆ ಕೆಲಸ ಮಾಡ್ರಿ.
ಆಯ್ತಾಯ್ತು, ನೀವು ಹೋರಿ.
ನಡಿ ತಂಗೆ, ನಡಿ ನಡಿ.
ಹಾ
ಏ ಬ್ಯಾಡವ, ನಿಮ್ಮ ಹೆಣ್ಣು
ಏ ನೀವು ಹೋರ್ ಕರೆ,
ಹಾ ಬ್ಯಾಡ, ನಿಮ್ಮ ಗಂಡ ನಮಗೇನ
ಏ ಇವ ಏನ ನಾತನ್ ನಿಲ್ರಿ.
ಕೇಳ್ರಿ ಕೇಳ್ರಿ ಇನ್ನೊಂದು ಮಾತ.
ನೀವು ಹೋರ್ ಕರೆ, ನಾ ಆಕಿನ ಕಡೆನ ಓದಿಸ್ಕೋತೀನಿ ಕರೆ.
ಹಾ ಹಾ ಏ ಚಿಪಡಿಗೆ
ಅರೆ ಆಕಿನ ಮದ್ವೆ ಆಕೆ
ಹಡಿಸಿ ಮಗನ ಕಿಮ್ಮತ್ ನಮಗಿಲ್ದಂಗ ಮಾಡಿ ಹೇಳು.
ನಿಮ್ ಹಿಡ್ದವನು ವೈರ ಇವನ ಈಕಿನ.
ನಿನ್ ಸಲಾಗಿ ನಾವ್ ಎಲ್ಲಿ ಬೇಡ್ತೇವೆ.
ಏ ಧಾರವಾಡಕ್ಕೆ ಹೋದ್ ಹಾಕ್ರೋ ಪಿಸರ್ ಮೊಮ್ಮಗನ ಇವನ. ಏ
ಮಮ್ಮ ಅಕ್ಕಿ ಬೇಕು ಅಮ್ಮ.
ಏ
ಏ
ಹಿಡ್ದವನ ಹಡ್ಡಿ ನಡ್ರಿ.
ಅಮ್ಮ
ಅಕ್ಕಿನೇನು ಮಾಡ್ತಿ ಬಾರೋ. ಏ
ಏ
ಹೆಣ್ಣ ಮಾಡ್ಲಿ ಹೋಗ.
ಯಾ ನಮ್ನಿ ಮುಖ ಕೊಡದಾನ ಅವನ ಮದುವೆ ಇಲ್ಲ ಮುಂಜಿಲ್ಲ, ಏ ನಮ್ನಿ ಮಾಡತಾನ ಅವನು. ಮದುವೆ ಆದ್ರೆ ಏ ಬೇಡ ಬೇಡ ಬೇಡ, ಹೋಗಿ ಹೋಗಿ ನನಗೆ ಮಾಡ್ಕೊ ಅನ್ನತ್ತೀನಿ, ನಾ ಗಂಡಸನ್ ಮಾಡ್ಕೊಳ್ಳಿ ನಿನ್ನ ನಾವು ಹೇಳ್ರ.
ನಾಳೆ ಮದುವೆ ಆದ್ರೆ ಏನಂತ ಯಪ್ಪಾ.
ನಡ್ಯಾ ಒಳಗೆ ನಡ್ಯಾ.